ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಮಿಸ್ಟರ್ ಮುತ್ತು ಅವರೇ, ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ. ನೀನು ಅವ್ರ ವಿಷಯನ ನಾನು ಡೀಟೇಲ್ ಆಗಿ ಬಿಡ್ತೀನಿ, ಇವ್ರ ವಿಷಯನ ಡೀಟೇಲ್ ಆಗಿ ಬಿಡ್ತೀನಿ ಅಂತ ಅದೆಲ್ಲ ಹೇಳೋದಿಲ್ಲಿ. ನಾನು ನಿನ್ನ ಹತ್ರ ಏನೂ ಕೇಳ್ತಾ ಇಲ್ಲ. ನಿನಗೆ ಮನವಿ ಮಾಡಿ ಕೇಳ್ತಾ ಇರೋದು ಒಂದೇ, ನನ್ ದುಡ್ಡು ತಗೊಂಡಿದೆ, ನನ್ ದುಡ್ಡು ಕೊಡು ಅಷ್ಟೇ ಕೇಳ್ತಾ ಇದ್ದೀನಿ, ಓಕೆನಾ? ನಾನು ದುಡ್ದಿರೋದು ದುಡ್ಡು ಆಯ್ತಾ, ನಾನ್ ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇರೋದು ಬಿಟ್ರೆ ನಿನ್ಗೇನು ಕೇಳ್ತಾ ಇಲ್ಲ. ನೀನ್ ಮತ್ತೆ ಮತ್ತೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ದೇವ್ರು ಕೂಡ ಮೆಚ್ಚಲ್ಲ. ನೋಡು, ನನಗೇನಾದಾದ್ರೆ ನಮ್ ನಮ್ ತಾಯಿ ಕೂಡ ಕಣ್ಣೀರ್ ಹಾಕ್ತಾರೆ. ನಾಳೆ ಸಹ ನಮ್ ತಾಯಿಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ, ಮತ್ತೆ ನನ್ಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ. ಇಲ್ಲಿಗೆ ಇಲ್ಲಿಗೆ ಕೊನೆ ಮಾಡು ಹೇಳ್ತಾ ಇದ್ದೀನಿ. ನನ್ ದುಡ್ಡು ನನಗ್ ಕೊಡು ಅಷ್ಟೇ ಹೇಳ್ತಾ ಇದ್ದೀನಿ. ದುಡ್ಡು ಬಿಟ್ರೆ ನಾನು ಇನ್ನೇನ್ ಕೇಳ್ತಾ ಇಲ್ಲ, ಓಕೆನಾ? ನೀನ್ ನಿನ್ ಬಗ್ಗೆ ನಾನು ಎಲ್ಲೂ ಮಾತಾಡಕ್ಕೂ ಮಾತಾಡ್ತಾನು ಇಲ್ಲ. ನಂಗ್ ನನ್ ದುಡ್ಡು ಕೊಡು ಅಷ್ಟೇ. ನಾನ್ ಮೋಸ ಮಾಡಿದೀನಿ ಹಂಗೆ ಹಿಂಗೆ ಅಂತಿದ್ಯಲ್ಲ, ದೇವ್ರೊಬ್ಬ ಇದ್ರೆ ನೋಡ್ಕೊಂತಾನೆ. ಸೈ, ದಯವಿಟ್ಟು ನನ್ ದುಡ್ಡು ಕೊಡು ಅಂತ ಅಷ್ಟೇ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ ನಿಂಗೆ. ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಮಿಸ್ಟರ್ ಮುತ್ತು ಅವರೇ, ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ. ನೀನು ಅವ್ರ ವಿಷಯನ ನಾನು ಡೀಟೇಲ್ ಆಗಿ ಬಿಡ್ತೀನಿ, ಇವ್ರ ವಿಷಯನ ಡೀಟೇಲ್ ಆಗಿ ಬಿಡ್ತೀನಿ ಅಂತ ಅದೆಲ್ಲ ಹೇಳೋದಿಲ್ಲಿ. ನಾನು ನಿನ್ನ ಹತ್ರ ಏನೂ ಕೇಳ್ತಾ ಇಲ್ಲ. ನಿನಗೆ ಮನವಿ ಮಾಡಿ ಕೇಳ್ತಾ ಇರೋದು ಒಂದೇ, ನನ್ ದುಡ್ಡು ತಗೊಂಡಿದೆ, ನನ್ ದುಡ್ಡು ಕೊಡು ಅಷ್ಟೇ ಕೇಳ್ತಾ ಇದ್ದೀನಿ, ಓಕೆನಾ? ನಾನು ದುಡ್ದಿರೋದು ದುಡ್ಡು ಆಯ್ತಾ, ನಾನ್ ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇರೋದು ಬಿಟ್ರೆ ನಿನ್ಗೇನು ಕೇಳ್ತಾ ಇಲ್ಲ. ನೀನ್ ಮತ್ತೆ ಮತ್ತೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ದೇವ್ರು ಕೂಡ ಮೆಚ್ಚಲ್ಲ. ನೋಡು, ನನಗೇನಾದಾದ್ರೆ ನಮ್ ನಮ್ ತಾಯಿ ಕೂಡ ಕಣ್ಣೀರ್ ಹಾಕ್ತಾರೆ. ನಾಳೆ ಸಹ ನಮ್ ತಾಯಿಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ, ಮತ್ತೆ ನನ್ಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ. ಇಲ್ಲಿಗೆ ಇಲ್ಲಿಗೆ ಕೊನೆ ಮಾಡು ಹೇಳ್ತಾ ಇದ್ದೀನಿ. ನನ್ ದುಡ್ಡು ನನಗ್ ಕೊಡು ಅಷ್ಟೇ ಹೇಳ್ತಾ ಇದ್ದೀನಿ. ದುಡ್ಡು ಬಿಟ್ರೆ ನಾನು ಇನ್ನೇನ್ ಕೇಳ್ತಾ ಇಲ್ಲ, ಓಕೆನಾ? ನೀನ್ ನಿನ್ ಬಗ್ಗೆ ನಾನು ಎಲ್ಲೂ ಮಾತಾಡಕ್ಕೂ ಮಾತಾಡ್ತಾನು ಇಲ್ಲ. ನಂಗ್ ನನ್ ದುಡ್ಡು ಕೊಡು ಅಷ್ಟೇ. ನಾನ್ ಮೋಸ ಮಾಡಿದೀನಿ ಹಂಗೆ ಹಿಂಗೆ ಅಂತಿದ್ಯಲ್ಲ, ದೇವ್ರೊಬ್ಬ ಇದ್ರೆ ನೋಡ್ಕೊಂತಾನೆ. ಸೈ, ದಯವಿಟ್ಟು ನನ್ ದುಡ್ಡು ಕೊಡು ಅಂತ ಅಷ್ಟೇ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ ನಿಂಗೆ. ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಮಿಸ್ಟರ್ ಮುತ್ತು ಅವರೇ, ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ. ನೀನು ಅವ್ರ ವಿಷಯನ ನಾನು ಡೀಟೇಲ್ ಆಗಿ ಬಿಡ್ತೀನಿ, ಇವ್ರ ವಿಷಯನ ಡೀಟೇಲ್ ಆಗಿ ಬಿಡ್ತೀನಿ ಅಂತ ಅದೆಲ್ಲ ಹೇಳೋದಿಲ್ಲಿ. ನಾನು ನಿನ್ನ ಹತ್ರ ಏನೂ ಕೇಳ್ತಾ ಇಲ್ಲ. ನಿನಗೆ ಮನವಿ ಮಾಡಿ ಕೇಳ್ತಾ ಇರೋದು ಒಂದೇ, ನನ್ ದುಡ್ಡು ತಗೊಂಡಿದೆ, ನನ್ ದುಡ್ಡು ಕೊಡು ಅಷ್ಟೇ ಕೇಳ್ತಾ ಇದ್ದೀನಿ, ಓಕೆನಾ? ನಾನು ದುಡ್ದಿರೋದು ದುಡ್ಡು ಆಯ್ತಾ, ನಾನ್ ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇರೋದು ಬಿಟ್ರೆ ನಿನ್ಗೇನು ಕೇಳ್ತಾ ಇಲ್ಲ. ನೀನ್ ಮತ್ತೆ ಮತ್ತೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ದೇವ್ರು ಕೂಡ ಮೆಚ್ಚಲ್ಲ. ನೋಡು, ನನಗೇನಾದಾದ್ರೆ ನಮ್ ನಮ್ ತಾಯಿ ಕೂಡ ಕಣ್ಣೀರ್ ಹಾಕ್ತಾರೆ. ನಾಳೆ ಸಹ ನಮ್ ತಾಯಿಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ, ಮತ್ತೆ ನನ್ಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ. ಇಲ್ಲಿಗೆ ಇಲ್ಲಿಗೆ ಕೊನೆ ಮಾಡು ಹೇಳ್ತಾ ಇದ್ದೀನಿ. ನನ್ ದುಡ್ಡು ನನಗ್ ಕೊಡು ಅಷ್ಟೇ ಹೇಳ್ತಾ ಇದ್ದೀನಿ. ದುಡ್ಡು ಬಿಟ್ರೆ ನಾನು ಇನ್ನೇನ್ ಕೇಳ್ತಾ ಇಲ್ಲ, ಓಕೆನಾ? ನೀನ್ ನಿನ್ ಬಗ್ಗೆ ನಾನು ಎಲ್ಲೂ ಮಾತಾಡಕ್ಕೂ ಮಾತಾಡ್ತಾನು ಇಲ್ಲ. ನಂಗ್ ನನ್ ದುಡ್ಡು ಕೊಡು ಅಷ್ಟೇ. ನಾನ್ ಮೋಸ ಮಾಡಿದೀನಿ ಹಂಗೆ ಹಿಂಗೆ ಅಂತಿದ್ಯಲ್ಲ, ದೇವ್ರೊಬ್ಬ ಇದ್ರೆ ನೋಡ್ಕೊಂತಾನೆ. ಸೈ, ದಯವಿಟ್ಟು ನನ್ ದುಡ್ಡು ಕೊಡು ಅಂತ ಅಷ್ಟೇ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ ನಿಂಗೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.